ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನಿಮ್ಮ ಒಂದು ಪಾನ್ ಕಾರ್ಡಿಗೆ ಪಾನ್ ಕಾರ್ಡ್ಗೆ ಆಧಾರ್ ಲಿಂಕ್ ಮಾಡಿಸ್ಕೊಳ್ಳೇಬೇಕು ಫ್ರೆಂಡ್. ನೀವೇನಾದರೂ ಮಾಡಿಸ್ಕೊಳ್ಳಿಲ್ಲ, ಇನ್ನೂ ಕೂಡ ಹಾಗೆ ಯೂಸ್ ಮಾಡ್ತಿರ್ತೀರ ಅಂದರೆ ನಿಮಗೆ ಇದರಿಂದ ಖಂಡಿತ ಸಮಸ್ಯೆ ಇದ್ದೇ ಇರುತ್ತೆ ಫ್ರೆಂಡ್. ಅದು ಸಮಸ್ಯೆ ನಿಮಗೆ ಈ ಒಂದು ಸಮಸ್ಯೆ ಬಂದರೆ ನಿಮಗೆ ಏನೂ ಕೂಡ ನಿಮಗೆ ಏನೂ ಕೂಡ ಕೈ ಆಡಲ್ಲ, ಆ ರೀತಿ ಸಮಸ್ಯೆ ಇರುತ್ತೆ ಫ್ರೆಂಡ್. ಫ್ರೆಂಡ್, ಈ ಒಂದು ಡೇಟ್ ನೀವೇನಾದರೂ ನಿಮ್ಮ ಒಂದು ಪಾನ್ ಕಾರ್ಡ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಸ್ಕೊಳೋಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ನೀವು ಏನಾದರೂ ಮಾಡಿಸ್ಕೊಳ್ಳಿಲ್ಲ ಅಂದರೆ, ಆಧಾರ್ ಕಾರ್ಡ್ ಲಿಂಕ್ ಆ ಪಾನ್ ಕಾರ್ಡ್ನ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿಲ್ಲ ಅಂದರೆ, ನೀವು ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಏನೋ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಲ್ಲ, ಈಗ ಯಾವುದೇ ದುಡ್ಡು ನಿಮ್ಮೊಂದು ಅಕೌಂಟಿಗೆ ಬರೋದು, ಹಾಗೆ ನಿಮ್ಮ ಒಂದು ದುಡ್ಡನ್ನು ಬೇರೆಯವ್ರ ಅಕೌಂಟಿಗೆ ನೀವು ಹಾಕೋದು ಮಾಡ್ತೀರಲ್ಲ, ಆ ಒಂದು ಟ್ರಾನ್ಸಾಕ್ಷನ್ ಬಂದಾಗುತ್ತೆ ಫ್ರೆಂಡ್. ಎಲ್ಲ ಬ್ಯಾಂಕಿಂದು ಬಂದಾಗುತ್ತೆ. ಬಂದಾದಮೇಲೆ ನಿಮ್ಮ ಕೈ ಏನೂ ಆಡಲ್ಲ ಫ್ರೆಂಡ್. ಯಾಕಪ್ಪ ಅಂದರೆ ಈ ಒಂದು ಪಾನ್ ಕಾರ್ಡಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿಲ್ಲ ಅಂದರೆ, ಡಿಸೆಂಬರ್ ಒಂದನೇ ತಾರೀಕು ಮೂವತ್ತೊಂದನೇ ತಾರೀಕು ಒಳಗಡೆ ಮಾಡಿಸ್ಕೊಳ್ಳಿಲ್ಲ ಅಂದರೆ, ಒಂದನೇ ತಾರೀಕು ಎರಡನೇ ತಾರೀಕು ಬಂದು ಜನವರಿ ಅಂದರೆ ಬಂದ್. ಇದು ಲಾಸ್ಟ್ ಚಾನ್ಸ್ ಗೌರ್ಮೆಂಟ್ ಅವರು. ನಿಮ್ಗೆ ಯಾವುದು ಕೂಡ ಇದರಲ್ಲಿ ದಂಡ ಪಂಡ ಹಾಕಲ್ಲ. ಯಾಕಂದರೆ ದಂಡ ಹೋದನೇ ಸಲ ಸಾವಿರ ರೂಪಾಯಿ ಅಂತ ಹೇಳಿದ್ರು, ಅದು ವರ್ಕೌಟ್ ಆಗಲಿಲ್ಲ. ಈ ಸಲ ನಿಮ್ಮ ಒಂದು ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಕೂಡ ಬಂದಾಗುತ್ತೆ ಫ್ರೆಂಡ್. ಯಾರೆಲ್ಲ ಮಾಡಿಸ್ಕೊಂಡಿಲ್ಲ ಹೀಗೆ ಹೋಗಿ ಮಾಡಿಸ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಲಿ ಒಂದು ಉದ್ದೇಶಕ್ಕೆ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮೊಂದು ಫ್ರೆಂಡಿಗೆ, ಯಾರೆಲ್ಲ ನಿಮ್ಮೊಂದು ಫ್ರೆಂಡ್ ನಿಮ್ಮೊಂದು ಪಾನ್ ಅವರ ಒಂದು PAN card Aadhaar card link ಮಾಡಿಸ್ಕೊಂಡಿಲ್ಲ ಅವರಿಗೆಲ್ಲ ಶೇರ್ ಮಾಡಿ ಅಂತ ಈ ಒಂದು ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವೀಡಿಯೋಸ್. Take care, bye.